ಇನ್ನು ನೆಕ್ಸ್ಟ್ ಬರುವಂಥ ಪೇಜೆಂಟ್ ಜರ್ನಿಗೆ ಏನು ಬರ್ತಾರಲ್ಲ, ಒಂದಷ್ಟು ಜನಕ್ಕೆ ಅದಿದೆ ಇನ್ಫೀರಿಯಾರಿಟಿ, ನಾನು ಶಾರ್ಟ್ ಇದ್ದೀನಿ, ನನ್ನ ಹತ್ರ ನಾನು ಅದಕ್ಕೆ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ ಅಂಥವರಿಗೆ ಏನೊಂದು ಸಲಹೆ, ಅಂದರೆ ಸಜೆಷನ್ ಏನು ಕೊಡ್ತೀರಾ?
ಒಂದು ನಾವು ಹೈಟ್ ಎಷ್ಟಿದ್ದೀವಿ, what is our body weight, ನಾವು ಹೆಂಗೆ ಕಾಣ್ತೀವಿ, ಅದನ್ನೆಲ್ಲ ಬಿಟ್ಬಿಟ್ಟು ನನಗೇನು ಬೇಕು ಜೀವನದಲ್ಲಿ, ನನಗೆ ಪ್ಯಾಜೆಂಟ್ರಿ ಬೇಕಾ, ಆ ಥರ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಎಷ್ಟೋ ಜನಕ್ಕೆಲ್ಲ ತನಗೆ ಗೊತ್ತಿರಲ್ಲ what is the importance ಅಂತ. ಇವಾಗ ಕೂಡ ನಾನು ಎಷ್ಟೋ ಹೇಳ್ತಾ ಇರ್ತೀನಿ, ಪರ್ಸನಾಲಿಟಿ ಡೆವಲಪ್ ಆಗುತ್ತೆ. ಎಷ್ಟು ಹೇಳಿದ್ರು ಅವರಿಗೆ ಅದ್ರಲ್ಲಿ ಏನಾಗತ್ತೆ, ಇದೇ ಥರ ಫೀಲಿಂಗ್ ಇರುತ್ತೆ. ಒಂದ್ಸತಿ ನೀವು ಎಂಟರ್ ಆಗಿ ನೋಡಿ, you will see your life is changing over a period of time. ನೀವು ಸ್ಟೇಜ್ ಮೇಲೆ ಬರ್ತೀರಾ, you will know yourself. ಮತ್ತು ನೀವು ಎಷ್ಟೇ ನೀವು ಸ್ಕೂಲಲ್ಲಿ ಕಲ್ತ್ರು ಯಾರು ನಿಮಗೆ ನೀವು ಯಾರು ಅಂತ ಕಲ್ಸ್ಕೊಡಲ್ಲ. ಪ್ಯಾಜೆಂಟ್ರಿ ನಿಮ್ಗೆ ಆ ಥರ ಕ್ವೆಶನ್ಸ್ ಕೊಡುತ್ತೆ, ನೀವು ಯಾರು ಅಂತ ನೀವು ಕಲ್ತ್ಕೊಳ್ಬೇಕು ಅಂತ. And always there is syllabus for every school ಡೇಸ್ಗೆ, ಕಾಲೇಜ್ಗೆ, ಎಲ್ಲ ಫೀಲ್ಡಿಗೂ ಒಂದು ಸಿಲೆಬಸ್ ಅಂತ ಇದೆ. Pageantry, you are the syllabus, so you have to build yourself. So ಒಂದ್ಸತಿ ಎಂಟರ್ ಆದಮೇಲೆ you will realise it will help in every field. ಇವಾಗ ನನಗೆ ಪ್ಯಾಜೆಂಟ್ ಅಂತ ಅಷ್ಟೇ ಅಲ್ಲ, ಸೇಮ್ ಅಲ್ಲಿ ಹೋಗ್ಬಿಟ್ಟು ನಾನು ಹೇಗೆ ಮಾತಾಡ್ತಿರೋ, it is helping me in medical career. ನಾನು ಪೇಷಂಟ್ ಜೊತೆ ಹೇಗೆ ಇಂಟ್ರಾಕ್ಟ್ ಮಾಡ್ತೀನಿ ಅಂತ. Being on stage in pageantry, ಹೇಗೆ ಪೋಸ್ಚರ್ ಮೇಂಟೈನ್ ಮಾಡ್ತೀವಿ, how we carry our self, ಅದೆಲ್ಲ ನಾನು ಯೂಸ್ ಮಾಡೋದು. ನನ್ನ ಕಾನ್ಫಿಡೆನ್ಸ್ ಬಂದರೆ ಮೆಡಿಕಲ್ದು, ನಾನು ಹೇಗೆ ಜನರ ಜೊತೆ ಮಾತಾಡ್ತೀನಿ, how I am portraying my studies to everybody. So it is helping me in everything. So ನಾವು ಬರೀ ಪ್ಯಾಜೆಂಟ್ರಿ ಅಂತ ಸಪ್ರೇಟ್ ಮಾಡೋದಲ್ಲ, ಎವ್ರಿ ಫೀಲ್ಡ್ ನಾವು ಎಷ್ಟು ತೊಡಗಿಸ್ಕೊಳ್ತೀವಿ, ಎಲ್ಲ field is very much linked. ಒಂದರಿಂದ ಒಂದಕ್ಕೆ ಹೆಲ್ಪ್ ಆಗ್ತಾ ಇರುತ್ತೆ, ಇನ್ನೊಂದರಿಂದ ಇನ್ನೊಂದಕ್ಕೆ ಹೆಲ್ಪ್ ಆಗ್ತಾ ಇರುತ್ತೆ. ಸೊ ನಿಮಗೇನಾದ್ರು ಮನಸ್ಸಲ್ಲಿ ಪ್ಯಾಜೆಂಟ್ರಿ ಮಾಡ್ಬೇಕಂತ ಇದ್ರೆ, feel free, get into a pageant. ಹೋದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ how much important it is for everybody's life ಅಂತ. ಸೊ ಎಸ್, ಎಕ್ಸ್ಪೆರಿಮೆಂಟ್ ಮಾಡ್ಬಿಟ್ಟು ನನಗೆ ಹೇಳಿ ಹೇಗಿತ್ತು ಅಂತ.